ಪಕ್ಕದ ರಾಜ್ಯವಾದ ಆಂಧ್ರ, ತೆಲಂಗಾಣ ಇವುಗಳಲ್ಲಿ ಆಲ್ರೆಡಿ ಹಕ್ಕಿಜ್ವರ ಮರಣ ಮೃದಂಗನೇ ಅಬ್ಬರಿಸಿದೆ ಅಂತಲೇ ಹೇಳ್ಬೋದು. ಅಲ್ಲಿಯ ಕುಕ್ಕುಟ ಉದ್ಯಮ ಈ ಹಕ್ಕಿ ಜ್ವರದಿಂದ ತತ್ತರಿಸಿ ಹೋಗಿದೆ. ಪ್ರಸ್ತುತ ಸ್ಥಿತಿಯಲ್ಲಿ ಕೆಲವೊಂದು ವೈರಸ್ಗಳನ್ನು ದಾಟಿ ಬಂದಂಥ ಜನತೆ ಇವಾಗ ಒಂದು ಸಣ್ಣದಾದ ಹಕ್ಕಿ ಜ್ವರದಂಥ ವೈರಸ್ಗಳು ಬಂದ್ರೂ ಸಹ ಒಂದು ವಿಚಲಿತರಾಗ್ತಾ ಇದ್ದಾರೆ. ಈ ವೈರಸ್ಸು ಪಕ್ಷಿಗಳಿಂದ ಬರುತ್ತೆ, ಆದರೆ ಈ ಒಂದು ವೈರಸ್ನಿಂದ ತತ್ತರಿಸಿ ಹೋಗುವುದು ಕುಕ್ಕಟ ಉದ್ಯಮ. ಹಲೋ ಬಾಸ್, ನಮಸ್ಕಾರ. ನೀವು ನೋಡ್ತೀರಿ VillageTraveller forty six, ನಾನು ಎಸ್ ಎನ್ ಎಲ್. ನೀವೇನಾದರೂ ಮೊದಲ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಪೂರ್ತಿ ವಿಡಿಯೋ ನೋಡಿ, ಹಾಗೆ ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ತಾ ಬಾಸು, ನಾನಿವತ್ತು ವಿಡಿಯೋ ಮಾಡ್ತಿರುವ ಮುಖ್ಯ ಉದ್ದೇಶ ಏನಂದರೆ, ನಿಮಗೆ ತಿಳಿದಂತೆ ನಮ್ಮ ರಾಜ್ಯದಲ್ಲಿ ಸರಿಸುಮಾರು ಒಂದು ತಿಂಗಳಿನಿಂದ ಹಕ್ಕಿಜ್ವರ ಈ ಒಂದು ಸಮಸ್ಯೆ ಎಲ್ಲ ಕಡೆ ವ್ಯಾಪಕವಾಗಿ ಕಾಣ್ತಾ ಇದೆ. ಪಕ್ಕದ ರಾಜ್ಯವಾದ ಆಂಧ್ರ, ತೆಲಂಗಾಣ ಇವುಗಳಲ್ಲಿ ಆಲ್ರೆಡಿ ಹಕ್ಕಿಜ್ವರ ಮರಣ ಮೃದಂಗನೇ ಅಬ್ಬರಿಸಿದೆ ಅಂತಲೇ ಹೇಳ್ಬೋದು. ಈ ವೈರಸ್ಸು ಪಕ್ಷಿಗಳಿಂದ ಬರುತ್ತೆ, ಆದರೆ ಈ ಒಂದು ವೈರಸ್ನಿಂದ ತತ್ತರಿಸಿ ಹೋಗುವುದು ಕುಕ್ಕಟ ಉದ್ಯಮ, ಅಂದರೆ ಕೋಳಿ ಸಾಕಾಣಿಕೆದಾರರು. ಹಕ್ಕಿಗಳಿಗೆ ಹಾಗೂ ಪ್ರಾಣಿಗಳಿಗೆ ಹರಡ್ತಾ ಕಾಲಕ್ರಮೇಣ ಈ ಒಂದು ನಮ್ಮ ಸಾಕು ಪ್ರಾಣಿಗಳಿಗೂ ಹರಡುವ ಒಂದು ಭೀತಿ ಎದುರಾಗುತ್ತೆ. ಈ ಒಂದು ಕಾಯಿಲೆ ಏನಾದರೂ ನಮ್ಮ ಕುಕ್ಕಟ ಉದ್ಯಮಕ್ಕೆ ವ್ಯಾಪಿಸಿತು ಅಂದರೆ ನಮ್ಮ ಒಂದು ಕುಕ್ಕಟ ಉದ್ಯಮ ತತ್ತರಿಸಿ ಹೋಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದು ಕಾಯಿಲೆ ಬಂದ ತಕ್ಷಣ ಮಾಂಸಕ್ಕಾಗಿ ಬಳಸುವ ಕೋಳಿ ವ್ಯಾಪಾರದ ವಹಿವಾಟುಗಳಲ್ಲಿ ಏರುಪೇರಾಗೋದು ಸಹಜ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಕುಕ್ಕಟ ಉದ್ಯಮದಾರರು ಒಂದು ನಷ್ಟ ಅನುಭವಿಸ್ತಾರೆ. ನೀವೆಲ್ಲ ನೋಡ್ತಿರುವಂಗೆ ಮೊದಲೆಲ್ಲ ಕೋಳಿಯ ಒಂದು ದರ ಮಿನಿಮಮ್ ರೇಂಜಲ್ಲಿ ಹೋಗ್ತಾ ಇತ್ತು, ಆದರೆ ಈಗ ಒಂದು ತಿಂಗಳಿನಿಂದ ಕೆಳಗೆ ಇಳಿತಿದೆ ಅಂತಲೇ ಹೇಳ್ಬೋದು. ಮತ್ತೊಂದು ವಿಷಯ ಏನಂದರೆ, ಈ ಒಂದು ಹಕ್ಕಿಜ್ವರ ಎಂದ ತಕ್ಷಣ ಜನರಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ಪ್ರಸ್ತುತ ಸ್ಥಿತಿಯಲ್ಲಿ ಕೆಲವೊಂದು ವೈರಸ್ಗಳನ್ನು ದಾಟಿ ಬಂದಂಥ ಜನತೆ ಇವಾಗ ಒಂದು ಸಣ್ಣದಾದ ಹಕ್ಕಿ ಜ್ವರದಂಥ ವೈರಸ್ಗಳು ಬಂದ್ರೂ ಸಹ ಒಂದು ವಿಚಲಿತರಾಗ್ತಾ ಇದ್ದಾರೆ. ಬಸ್ಸು, ಈ ಒಂದು ವೈರಸ್ಗೆ ನಾವು ಹೆದರುವ ಒಂದು ಪ್ರಮೇಯ ಇಲ್ಲ, ಆದರೆ ತುಂಬಾ ಜಾಗರೂಕತೆಯಿಂದ ಇದನ್ನು ನಿಭಾಯಿಸಬೇಕಾಗುತ್ತೆ. ಅದರಲ್ಲೂ ಕೋಳಿ ಸಾಕಾಣಿಕೆದಾರರು ಕೆಲವೊಂದು ಗೈಡ್ಲೈನ್ಸ್ಗಳನ್ನು ತುಂಬಾ ಅಚ್ಚುಕಟ್ಟಾಗಿ ಮತ್ತು ಕಡ್ಡಾಯವಾಗಿ ಅನುಸರಿಸಲೇಬೇಕಾಗಿದೆ. ಇಲ್ಲದಿದ್ದರೆ ನಿಮ್ಮ ಶೆಡ್ಡಿಗೂ ವ್ಯಾಪಿಸುವ ಒಂದು ಕಾ ಸಂದರ್ಭ ಬರುತ್ತೆ. ಬಸ್ಸು, ನಾನು ಈ ಒಂದು ವಿಡಿಯೋನ ಯಾಕೆ ಮಾಡ್ತಿದ್ದೀನಿ ಅಂದರೆ, ಇವಾಗ ನಾ ಬಳ್ಳಾರಿ ಜಿಲ್ಲೆಯಲ್ಲಿ ಹರಡಿದಂಥ ಹಕ್ಕಿ ಜ್ವರಗಳು ನಮ್ಮ ಕಡೆಗೂ ವ್ಯಾಪಿಸ್ಬೋದು. ಈ ಒಂದು ಕಾಯಿಲೆ ವೈರಸ್ ಯಾವುದೇ ರೀತಿ ಹರಡದಂತೆ ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಪಾಲಿಸಿ ಅಂತ ಸರ್ಕಾರ ಮತ್ತು ಅಧಿಕಾರಿಗಳು ಎಲ್ಲ ಕಡೆ ಹೇಳ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸ್ಥಳೀಯ ಒಂದು ಡಾಕ್ಟರ್ಗಳು ನಮಗೆ ದೂರವಾಣಿ ಮುಖಾಂತರ ಕೆಲವೊಂದು ನಮ್ಮ ಶೆಡ್ಗಳಲ್ಲಿ ಆಗ್ತಾ ಇರುವಂಥ ಒಂದು ಪ್ರಚಲಿತ ವಿದ್ಯಮಾನದ ಬಗ್ಗೆ ಒಂದು ಕರೆ ಮಾಡಿ ತಿಳ್ಕೊಂಡು ಕೆಲವೊಂದು ಗೈಡ್ಲೈನ್ಸ್ಗಳನ್ನ ನಮಗೆ ಕೊಟ್ಟಿದ್ದಾರೆ. ಆ ಗೈಡ್ಲೈನ್ಸ್ಗಳು ಹೇಗಿದ್ದಾವೆ ಅಂದರೆ, ಮೊದಲನೇದಾಗಿ ನಮ್ಮ ಶೆಡ್ನ ಸುತ್ತಮುತ್ತ ಪರಿಸರ ತುಂಬಾ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಮತ್ತು ಶೆಡ್ನ ಸುತ್ತಮುತ್ತ ಕೋಳಿಗಳಿಗೆ ಉಸಿರಾಡಲು ಸೂಕ್ತವಾದ ಗಾಳಿ ಪಾಸಾಗೋ ರೀತಿ ಇರಬೇಕು. ಮೊದಲನೇದಾಗಿ ಈ ಬೇಸಿಗೆಯಲ್ಲಿ ಹಕ್ಕಿಜ್ವರ ತುಂಬಾ ವೇಗವಾಗಿ ಹರಡುತ್ತೆ. ಮತ್ತು ಈ ರೀತಿ ಗಾಳಿಯೆಲ್ಲ ಸುತ್ತಮುತ್ತ ಒಂದು ಓಡಾಡೋದ್ರಿಂದ ಅವುಗಳಿಗೆ ವೈರಸ್ ಬರುವ ಚಾನ್ಸಸ್ ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಶೇಡ್ ನೆಟ್ನ ನಮ್ಮ ಸುತ್ತಲೂ ಒಂದು ಬೇರೆ ಒಂದು ಹಕ್ಕಿಗಳು ನಮ್ಮ ಒಂದು ಕೋಳಿಗಳ ಸಂಪರ್ಕಕ್ಕೆ ಬರದಂತೆ ಸುತ್ತಲೂ ಶೇಡ್ ನೆಟ್ನ ಹಾಕಿ ಅಂತ ಡಾಕ್ಟರ್ಗಳು ರೆಫರ್ ಮಾಡಿದ್ದಾರೆ. ಆದರೆ ಈ ಒಂದು ಗೈಡ್ಲೈನ್ನ ನಮ್ಮ ಚಿಕ್ಕ ಪುಟ್ಟ ಉದ್ಯಮದಾರರು ಪಾಲಿಸಲು ಕಷ್ಟ ಆಗುತ್ತೆ. ಯಾಕಂದರೆ ಒಂದು ಉದ್ಯಮ ಅಂದರೆ ಲಾಭ ನಷ್ಟದ ಒಂದು ಹಿತದೃಷ್ಟಿಯಿಂದ ನೋಡೋದಾದರೆ ಸುತ್ತಲೂ ಶೇಡ್ ನೆಟ್ಟು ಮತ್ತು ಮೇಲ್ಗಡೆಯಿಂದನೂ ಶೇಡ್ ನೆಟ್ ಹಾಕೋದು ತುಂಬಾ ಕಷ್ಟ. ಆದರೆ ಆದಷ್ಟು ಯಾರ ಕೈಲಾಗುತ್ತೋ ಅವರೆಲ್ಲ ಬೇರೆ ಒಂದು ಬೇರೆ ಒಂದು ಹಕ್ಕಿಗಳು ನಮ್ಮ ಒಂದು ಕೋಳಿಗಳ ಸಂಪರ್ಕಕ್ಕೆ ಅಥವಾ ನಮ್ಮ ಒಂದು ಜಾನುವಾರುಗಳ ಸಂಪರ್ಕಕ್ಕೆ ಬರದಂತೆ ಶೇಡ್ ನೆಟ್ಟನ್ನು ಅಳವಡಿಸಿಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಮೂರನೇದಾಗಿ ಏನಂದರೆ, ಇದು ತುಂಬಾ ಇಂಪಾರ್ಟೆಂಟು. ಏನಂದರೆ ನಾವು ಈ ಒಂದು ಸಂದರ್ಭದಲ್ಲಿ ಅಂದರೆ ಇವಾಗ ಈ ಒಂದು ಹಕ್ಕಿಜ್ವರ ಎಂಬ ಒಂದು ವೈರಸ್ ಕಡಿಮೆ ಆಗುವ ಒಂದು ಸಮಯದ ತನಕ ಬೇರೆ ಒಂದು ಕಡೆಯಿಂದ ಕೋಳಿ ಮರಿಗಳನ್ನು ಆಮದು ಮಾಡ್ಕೊಳ್ಳೋದಾಗಲಿ ಅಥವಾ ಬೇರೆ ಒಂದು ಕಡೆಯಿಂದ ಕೋಳಿ ಮ ಕೋಳಿಗಳನ್ನು ತರೋದಾಗಲಿ ಇವುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾಕಂದರೆ ಬೇರೆ ಒಂದು ಶೆಡ್ನಿಂದ ಅಥವಾ ಬೇರೆ ಒಂದು ಸ್ಥಳದಿಂದ ತಂದಂತಹ ಒಂದು ಕೋಳಿ ಅಥವಾ ಕೋಳಿ ಮರಿಗಳಿಗೆ ಯಾವುದೇ ರೀತಿಯಾದ ವೈರಸ್ಗಳು ಇರ್ಬೋದು. ಇದರಿಂದ ನಮ್ಮ ಶೆಡ್ನ ಕೋಳಿಗಳಿಗೂ ಅದು ಹರಡುತ್ತೆ. ಇದು ನೆನಪಿರಲಿ. ಆದ್ದರಿಂದ ಯಾವುದೇ ರೀತಿ ಯಾವುದೇ ರೀತಿ ಬೇರೆ ಶೆಡ್ಗಳಿಂದ ಕೋಳಿಗಳನ್ನು ಆಮದು ಮಾಡ್ಕೊಳ್ಳೋದಾಗಲಿ ಮಾಡಬೇಡಿ. ಇವಾಗ ನೀವು ಹೇಳ್ಬೋದು, ಇವಾಗ ನಮ್ಮಲ್ಲಿ ಕೋಳಿಗಳೆಲ್ಲ ಆಲ್ಮೋಸ್ಟು ಇವಾಗ ಎಲ್ಲ ಕಟಾವಿಗೆ ಬಂದಿದ್ದಾವೆ, ಅಂದರೆ ಮಾರಾಟಕ್ಕೆ ಬಂದಿದ್ದಾವೆ. ಇದನ್ನು ನಾವೇ ಮತ್ತೆ ಸೇಲ್ ಮಾಡೋದು ಬೇಡ, ಬೇರೆ ಕಡೆ ಎಲ್ಲಾದ್ರು ತೊಗೊಂಡೋಗೋದು ಬೇಡ ಅಥವಾ ಅಲ್ಲಿಂದ ತರೋದು ಬೇಡ ಅಂದರೆ ನಾವು ಸೇಲ್ ಮಾಡೋದು ಬೇಡವ ಅಂದರೆ ಅದಕ್ಕೊಂದು ಏನಂದರೆ ನಮ್ಮ ಒಂದು ಸ್ಥಳದ ಕೋಳಿಗಳನ್ನು ನೀವು ನಿಮ್ಮ ಶೆಡ್ನಿಂದ ಆದಷ್ಟು ದೂರದವರೆಗೆ ಸಾಗಿಸಿ ಕೊಟ್ಟು ಬನ್ನಿ. ಇದೊಂದು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದರೆ ವೈರಸ್ಗಳು ಬಂದರೆ ಒಂದು ಕೋ ಒಂದು ಸೆಟ್ನ ಒಂದು ಬ್ಯಾಚ್ನ ಕೋಳಿಯ ಜೊತೆಗೆ ಎಲ್ಲ ಬ್ಯಾಚ್ನ ಕೋಳಿಗಳಿಗೂ ಹರಡುತ್ತೆ. ಹಾಗಾಗಿ ಆದಷ್ಟು ಬೇರೆ ಒಂದು ಪ್ರದೇಶದಿಂದ ಕೋಳಿಗಳನ್ನು ಆಮದು ಮಾಡಿಕೊಳ್ಳೇಬೇಡಿ. ಹಾಗೆ ನೀವೇನಾದರೂ ಇಲ್ಲಿಂದ ಕೋಳಿಗಳನ್ನು ಬೇರೆ ಕಡೆಗೆ ಸಾಗಿಸೋದಾದರೆ ಬೇರೆ ಕಡೆಯ ವಾಹನಗಳನ್ನು ತರಿಸು ತರಿಸಿ ಅದರಲ್ಲಿ ಸಾಗಿಸೋದ್ರ ಬದಲು ನೀವೇ ಒಂದು ಸ್ವಲ್ಪ ದೂರಕ್ಕೆ ತೆಗೆದುಕೊಂಡು ಹೋಗಿ ಅವುಗಳಿಗೆ ಕೊಟ್ಟು ಬನ್ನಿ. ನೋಡಿ, ಹಕ್ಕಿಜ್ವರ ಬರದಂತೆ ಈ ಮೂರ್ಲ ಮೂರು ಗೈಡ್ಲೈನ್ಸ್ನ ಅಷ್ಟೇ ನಮಗೆ ಪಾಲನೆ ಮಾಡಬೇಕಾಗಿರೋದು. ಮತ್ತು ಯಾವುದಾದ್ರೂ ರೀತಿ ನಾವು ತಡಿಬೋದು ಅಂದರೆ ಸಾಧ್ಯನೇ ಇಲ್ಲ. ಯಾಕಂದರೆ ಒಮ್ಮೆ ಏನಾದರೂ ಹಕ್ಕಿ ಜ್ವರದ ವೈರಸ್ಗಳು ಬಂದರೆ ಯಾವುದೇ ಮೆಡಿಸಿನ್ಗಳು ವರ್ಕ್ ಆಗೋದಿಲ್ಲ. ಇಡೀ ಒಂದು ಶೆಡ್ನ ಕೋಳಿಗಳನ್ನು ನಾಶ ಮಾಡಲೇಬೇಕಾಗುತ್ತೆ ಅಥವಾ ನಮ್ಮ ಜಾನುವಾರುಗಳನ್ನು ನಾಶ ಮಾಡಲೇಬೇಕಾಗುತ್ತೆ. ಯಾಕಂದರೆ ನಾಶ ಮಾಡಬೇಕು ಅಂದರೆ ಇದು ಕೆಲವೊಮ್ಮೆ ಮಾನವರಿಗೂ ಹರಡುವ ಒಂದು ಸಂದರ್ಭ ಬರುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ ಕೇಳಿ. ಮಾನವರಿಗೆ ಹೇಗೆ ಈ ಹಕ್ಕಿ ಜ್ವರ ಹರಡುತ್ತೆ ಅಂತ ಹೇಳಿದ್ರೆ, ಇವಾಗ ನಾವು ಕೋಳಿ ಮಾರಾಟಗಾರರನ್ನು ನಾವು ನೋಡಿರ್ತೀವಿ, ಹಾಗೆಯೇ ಕೋಳಿಯನ್ನು ಕತ್ತರಿಸಿಕೊಡುವವರು ನಾವು ನೋಡಿರ್ತೀವಿ. ನಮಗೆ ಈ ಹಕ್ಕಿ ಜ್ವರ ನೇರವಾಗಿ ಹರಡದಿದ್ದರೂ ಕೋಳಿಯ ಕೆಲವೊಂದು ಮಲ ಇವುಗಳ ಅವುಗಳ ದೇಹದಿಂದ ಅವುಗಳ ದೇಹವನ್ನು ನಾವು ಟಚ್ ಮಾಡೋದ್ರಿಂದ, ಹಾಗೆ ಟಚ್ ಮಾಡಿದ ಮೇಲೆ ನಮ್ಮ ಕೈಗಳನ್ನು ಮೂಗಿನ ಮೇಲೆ, ಕಣ್ಣಿನ ಮೇಲೆ, ಬಾಯಿಯ ಮೇಲೆ ಇಡೋದ್ರಿಂದ ನಮಗೆ ಈ ವೈರಸ್ ಬರುತ್ತೆ. ಆದರೆ ಭಯ ಬೇಡ, ಇದು ಯಾವುದೇ ರೀತಿ ಸಾಂಕ್ರಾಮಿಕ ರೋಗ ಅಂದರೆ ಸಾಂಕ್ರಾಮಿಕ ರೋಗವಾದರೂ ಮಾನವರಿಗೆ ಸಾಂಕ್ರಾಮಿಕವಾಗಿ ಹರಡೋದಿಲ್ಲ. ಓಕೆ, ಇವಾಗ ನಾವು ಇದಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಮಾನವರು ಏನೆಲ್ಲ ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ, ನಾವು ಇವಾಗ ಕೋಳಿಗಳ ಶೆಡ್ನಲ್ಲಿ ಕೆಲಸ ಮಾಡ್ತಾಯಿದ್ರೆ ಅಥವಾ ಕೋಳಿ ವ್ಯಾಪಾರ ಅಥವಾ ಕೋಳಿ ವ್ಯಾಪಾರಸ್ಥರಾಗಿದ್ದರೆ ನಾವು ಕೈಗೆ ಗ್ಲೌಸ್ಗಳನ್ನು ಧರಿಸಿ ಕೆಲಸ ಮಾಡೋದು ಉತ್ತಮ. ಹಾಗೆ ಕೆಲಸವಾದ ತಕ್ಷಣ ನಿಮ್ಮ ನೀವು ಧರಿಸಿದಂತಹ ಗ್ಲೌಸ್ಗಳನ್ನು ಸ್ವಚ್ಛಗೊಳಿಸುವುದು, ಹಾಗೆ ನೀವು ಧರಿಸಿದ ಬಟ್ಟೆಗಳನ್ನು ಸ್ವಚ್ಛಗೊಳಿಸುವುದು, ಸ್ನಾನ ಮಾಡುವುದು, ಇವೆಲ್ಲ ನೀವು ಗೈಡ್ಲೈನ್ಸ್ನ ಫಾಲೋ ಮಾಡಲೇಬೇಕಾಗುತ್ತೆ. ಇಲ್ಲಿದ್ದರೆ ನಮಗೂ ಈ ರೋಗ ಖಂಡಿತವಾಗ್ಲೂ ಹರಡುತ್ತೆ. ಆದರೆ ಭಯ ಬೇಡ, ಈ ರೋಗ ಹರಡಿದ್ರೂ ಯಾವುದೇ ರೀತಿಯ ಅಪಾಯ ಮನುಷ್ಯರಿಗೆ ಅಷ್ಟೊಂದು ಮಟ್ಟದಲ್ಲಿ ಏನೂ ಆಗೋದಿಲ್ಲ. ನಮಗೆ ಸಾಮಾನ್ಯ ಜ್ವರ ಬರುತ್ತಲ್ಲ, ಅದೇ ರೀತಿ ಕೆಲವೊಮ್ಮೆ ಈ ಜ್ವರ ಕಾಣಿಸ್ಕೊಳ್ಳುತ್ತೆ. ಅದೇ ರೀತಿಯ ಲಕ್ಷಣಗಳು ಈ ಜ್ವರದಲ್ಲೂ ಸಹ ಇರುತ್ತೆ. ಆದರೆ ಈ ಇದನ್ನು ನೆಗ್ಲಿಜೆನ್ಸಿ ಮಾಡಿದ್ರೆ ಪ್ರಾಣಕ್ಕೂ ಸಹ ಕುತ್ತು ಅಂತ ವೈದ್ಯಾಧಿಕಾರಿಗಳು ಸಹ ತಿಳಿಸಿದ್ದಾರೆ. ಇನ್ನು ಕೋಳಿ ಪ್ರಿಯರು, ಇವಾಗ ಕೋಳಿ ಪ್ರಿಯರು ಇವಾಗ ಏನಂದರೆ ಕೋಳಿ ತಿನ್ನೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟೊಂದು ಹೆದರಿಕೆ ಆಗ್ಬಿಟ್ಟಿದೆ. ಯಾಕಂದರೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಕೆಲವೊಂದು ವೈರಸ್, ಮಾರಣಾಂತಿಕ ವೈರಸ್ಗಳನ್ನು ದಾಟಿ ಬಂದಿದ್ದೀವಿ. ಆ ಒಂದು ವೈರಸ್ಗಳನ್ನು ನೆನೆಸ್ಕೊಂಡ್ರೆ ಇವಾಗಲೂ ಮೈಯೆಲ್ಲ ಜುಮ್ ಅನಿಸುತ್ತೆ. ಅದಿ ಅದೇ ಕಾರಣಕ್ಕೋಸ್ಕರ ಇವತ್ತಿಗೂ ಈ ಈ ಸಣ್ಣ ಪುಟ್ಟ ಹಕ್ಕಿ ಜ್ವರ ಇಂಥವುಗಳು ಬಂದ್ರೂ ಸಹ ಮಾನವರು ಹೆದರ್ತಾ ಇದ್ದಾರೆ.
ಆದರೆ ಇದರಿಂದ ನಾವು ಕೋಳಿ ಪ್ರಿಯರು ನಮ್ಮ ಈ ಕೋಳಿಗಳನ್ನು ತಿನ್ನುವುದು ಕಡಿಮೆ ಮಾಡಿಬಿಟ್ಟಿದ್ದಾರೆ. ಹೌದು, ಈ ಸಮಯದಲ್ಲಿ ಕೋಳಿಯನ್ನು ತಿನ್ನುವುದು ಕಡಿಮೆ ಮಾಡೋದು ಉತ್ತಮ. ಆದರೆ ಏನಾದರೂ ತಿನ್ನಲೇಬೇಕು ಅಂತ ನಿಮಗೆ ಅನಿಸಿದರೆ ನೀವುಗಳು ಅವುಗಳನ್ನು, ಅವುಗಳ ಮಾಂಸ, ಮೊಟ್ಟೆ ಇವುಗಳನ್ನು ಚೆನ್ನಾಗಿ ಬೇಯಿಸಿ, ಅಂದರೆ ಸರಿಸುಮಾರು ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಬೇಯಿಸಿ ತಿಂದರೆ ಯಾವುದೇ ರೀತಿಯ ವೈರಸ್ಗಳು ನಮಗೆ ಹರಡೋದಿಲ್ಲ. ಇದು ನೆನಪಿರಲಿ, ಬೇಯಿಸಿ ತಿನ್ನಬೇಕು. ಹಾಗೆ ಕೆಲವು ಅರ್ಧಂಬರ್ಧ ಬೇಯಿಸಿ ತಿನ್ನಕ್ಕೆ ಹೋಗಬೇಡಿ. ಅಕಸ್ಮಾತಾಗಿ ನೀವು ವೈರಸ್ ಇದ್ದ ಕೋಳಿಯನ್ನು ಬೇಯಿಸಿ ತಿಂದರೆ ಈ ವೈರಸ್ ನಮಗೆ ಹರಡೋದಿಲ್ಲ. ಈ ವೈರಸ್ಸು ಬೇಯಿಸಿದಾಗಲೇ ಅದರ ಒಂದು ಪವರನ್ನು ಕಳ್ಕೊಳ್ಳುತ್ತೆ. ಹಂಗಾಗಿ ಯಾವುದೇ ರೀತಿಯ ನಮಗೆ ಮಾಂಸವನ್ನು ಬೇಯಿಸಿ ತಿನ್ನೋದ್ರಿಂದ ಅಪಾಯವಿಲ್ಲ ಅಂತ. ಬಾಸು, ನಾನು ಆವಾಗಲೇ ಹೇಳ್ದಂಗೆ ಇವಾಗ ಈ ಒಂದು ಬೇಸಿಗೆ ಸಮಯದಲ್ಲಿ ಅತಿ ಹೆಚ್ಚಾಗಿ ಈ ವೈರಸ್ಸು ಕಾಣೋಕ್ಕೆ ನಮಗೆ ಸಿಗುತ್ತೆ. ನೀವು ನೀವು ಯಾವಾಗ ಬೇಕಾದ್ರೂ ತಗೊಳ್ಳಿ, ಆಲ್ಮೋಸ್ಟ್ ಬೇಸಿಗೆ ಸಮಯದಲ್ಲಿ ಈ ವೈರಸ್ಸು ಬೆಂಕಿಯಂತೆ ಹರಡ್ಕೊಂಡ್ಬಿಟ್ಟಿರುತ್ತೆ. ಕೋಳಿಗಳು ಏನಾಗ್ತವಂದರೆ ಈ ಒಂದು ಬೇಸಿಗೆ ಸಮಯದಲ್ಲಿ ಹವಾಮಾನ ವಿಪರೀತವಾಗಿ ಏರಿಕೆ ಆಗೋದ್ರಿಂದ ತುಂಬಾ ಸುಸ್ತಾಗ್ತವೆ, ತುಂಬಾ ಬಾಯಾರಿಕೆಗೊಳ್ತವೆ. ಮತ್ತು ಅವುಗಳು ದೇಹದಲ್ಲಿ ಆದಂತಹ ಹೀಟನ್ನು ಹೊರ ಹಾಕಲಿಕ್ಕೆ ತುಂಬಾ ಕಷ್ಟಪಡ್ತವೆ. ನಾವು ನೀವು ಗಮನಿಸಿದಂತೆ ಇವಾಗ ನಮಗೆ ಅತಿ ಹೆಚ್ಚಾಗಿ ಉಷ್ಣಾಂಶ ಹೆಚ್ಚಾದರೆ ಇವಾಗ ನಮ್ಮ ಮೈಯಲ್ಲೆಲ್ಲ ಬೆವರಿನ ರೀತಿಯಲ್ಲಿ ನಾವು ಈ ಉಷ್ಣಾಂಶವನ್ನು ಕಳೆದುಕೊಳ್ತೀವಿ. ಆದರೆ ಈ ಕೋಳಿಗಳಿಗೆ ಮತ್ತು ಕೋಳಿಗಳಿಗೆ ಏನಾಗ್ತವೆ ಅಂದರೆ ಈ ರೀತಿಯ ಬೆವರಿನ ಗ್ರಂಥಿಗಳು ಇರೋದಿಲ್ಲ. ಇದರಿಂದ ಅವುಗಳು ಬಾಯಿಯನ್ನು ಆ ಮಾಡಿ ಈ ರೀತಿ ಎಲ್ಲ ಉಸಿರಾಡೋದು ಮತ್ತು ರೆಕ್ಕೆಯನ್ನು ಅಗಲಿಸಿ ಉಸಿರಾಡೋದನ್ನು ನೀವು ಈ ಬೇಸಿಗೆಯಲ್ಲಿ ಕಾಣ್ತೀವಿ. ಹಾಗಾಗಿ ಇವುಗಳಿಗೆ ಆಗುವಂಥ ಉಷ್ಣಾಂಶದ ಕ್ರಿಯೆಯನ್ನು ನಾವು ನಿವಾರಿಸಬೇಕಾಗುತ್ತೆ. ಈ ಬೇಸಿಗೆಯಲ್ಲಿ ಅತಿ ಹೆಚ್ಚಾಗಿ ನಿಮ್ಮ ಶೆಡ್ನ ಸುತ್ತಮುತ್ತ, ಈ ಬೇಸಿಗೆಯಲ್ಲಿ ಅಂತಲ್ಲ, ಒಂದೇ ಬೇಸಿಗೆಯಲ್ಲಿ ಆಗೋದಿಲ್ಲ ಬಸ್ಸು, ನಮ್ಮ ಶೆಡ್ ಶೆಡ್ ನಮ್ಮ ಶೆಡ್ನ ಸುತ್ತಮುತ್ತ ಏನಂದರೆ ಆದಷ್ಟು ಮರಗಿಡಗಳನ್ನು ನಾವು ಹಾಕಬೇಕು. ಕೋಳಿಗಳ ಶೆಡ್ಡು ಗಾಳಿ ಆಡೋ ರೀತಿ ಇರಬೇಕು, ಇದು ಇಂಪಾರ್ಟೆಂಟು. ಯಾಕಂದರೆ ಗಾಳಿ ಆಡ್ತಾ ಇದ್ದರೆ ಅವುಗಳಿಗೆ ಅಷ್ಟೊಂದು ಸೆಕೆ ಆಗೋದಿಲ್ಲ. ಮತ್ತೊಂದು ವಿಷಯ ಏನಂದರೆ ಅವುಗಳಿಗೆ ನೀರು ಯಥೇಚ್ಛವಾಗಿ ಸಿಗಬೇಕು. ಅವುಗಳಿಗೆ ಕುಡಿಬೇಕು ಅಂದಾಗೆಲ್ಲ ನೀರು ಸಿಗಬೇಕು. ಕೋಳಿಗಳಿಗೆ ನೀರಿಡುವಂಥ ಪರಿಕರಗಳನ್ನು ನಾವು ದಿನನಿತ್ಯ ಸ್ವಚ್ಛಗೊಳಿಸಲೇಬೇಕು. ಈ ಈ ಒಂದು ಸಮಯದಲ್ಲಿ ಇದು ಅತಿ ಮುಖ್ಯ. ಯಾಕಂದರೆ ಅವುಗಳಿಗೆ ಶುದ್ಧ ನೀರು ಡೈಲಿ ಸಿಗಬೇಕು. ಇದರಿಂದ ಅವುಗಳಿಗೆ ಈ ವೈರಸ್ ಬರುವ ಒಂದು ಸಂದರ್ಭಗಳು ಸ್ವಲ್ಪ ಕಡಿಮೆ ಆಗ್ತವೆ. ಇನ್ನು ಈ ವೈರಸ್ಗಳು ಪ್ರಾಣಿಗಳಲ್ಲೂ ಬರ್ತವೆ ಅಂತ ಹೇಳ್ತಾರೆ.
ಕಡಿಮೆ ರೇರು ಈ ಪ್ರಾಣಿಗಳು ಅಷ್ಟೊಂದು ಸಫರ್ ಆಗೋದು. ಆದರೆ ಈ ಕುಕ್ಕಟ ಉದ್ಯಮ ತುಂಬಾ ಸಫರ್ ಆಗುತ್ತೆ ಈ ಒಂದು ವೈರಸ್ನಿಂದ. ಹಂಗಾಗಿ ಈ ಕುಕ್ಕಟ ಉದ್ಯಮವನ್ನು ಮಾಡ್ತಿರುವವರು ದಯಮಾಡಿ ಗಮನಿಸಿ, ಈ ಒಂದು ಎಲ್ಲ ನಾನು ಹೇಳಿದಂಥ ಗೈಡ್ಲೈನ್ಸ್ಗಳನ್ನ ಆದಷ್ಟು ಪಾಲನೆ ಮಾಡಿ. ಮತ್ತೇನಾದರೂ ನಿಮಗೆ ಡೌಟ್ ಇದ್ದರೆ, ಇವಾಗ ನಮ್ಮ ಶೆಡ್ನಲ್ಲಿ ಯಾವುದೇ ರೀತಿಯ ಕೆಲವೊಂದು ವಿದ್ಯಮಾನಗಳು ನಿಮಗೆ ಗೋಚರವಾಗ್ತಾ ಇದ್ದರೆ ತಕ್ಷಣ ನೀವು ಪಶುಸಂಗೋಪನೆ ವೈದ್ಯಾಧಿಕಾರಿಗಳನ್ನು ಆದಷ್ಟು ಬೇಗ ಭೇಟಿ ಮಾಡಿ ಇದರ ಬಗ್ಗೆ ಕೂಲಂಕುಷವಾಗಿ ವಿಚಾರಿಸಿ ಜ್ಞಾನ ತಿಳಿದುಕೊಳ್ಳಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಲವಾರು ಜನ ನನಗೆ ಸ್ವಲ್ಪ ಮೆಸೇಜ್ ಸಹ ಮಾಡಿದ್ದಾರೆ, ಈ ಕೋಳಿ ಉದ್ಯಮದ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡಿ ಅಂತ. ಆದರೆ ಈ ಕೋಳಿ ಉದ್ಯಮದ ಬಗ್ಗೆ ನನ್ನ ಏನು ಎಕ್ಸ್ಪೀರಿಯೆನ್ಸ್ ಇದೆ ಅದನ್ನು ಮಾತ್ರ ನಾನು ನಿಮಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಅಂದರೆ ನನ್ನ ಒಂದು ಎಕ್ಸ್ಪೀರಿಯೆನ್ಸಿಗೆ ಯಾವ ರೀತಿ ಎಲ್ಲ ಬಂದಿದೆ ಅದನ್ನು ಖಂಡಿತವಾಗ್ಲೂ ನಿಮ್ಮ ಮುಂದೆ ತರಲಿಕ್ಕೆ ನಾನು ಯಥಾ ಯಾವಾಗಲೂ ಸಿದ್ಧನಿರ್ತೇನೆ. ಇನ್ನು ಹಲವಾರು ವೀಡಿಯೋಸ್ಗಳು Naatikoli ಬಗ್ಗೆ ಮಾಡ್ತೀನಿ ನಮ್ಮ ಎಲ್ಲ ಪ್ರೀತಿಯ ಚಂದಾದಾರರೇ ಅಂತ ಹೇಳ್ತಾ ಇದ್ದೀನಿ. ಬಾಸು ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ ಆಗಿತ್ತು, ಹಕ್ಕಿ ಜ್ವರದ ಬಗ್ಗೆ ನಿಮಗೆ ಮಾಹಿತಿ ನೀಡೋದಾಗಿತ್ತು. ಹಕ್ಕಿ ಜ್ವರದ ಬಗ್ಗೆ ಭಯ ಬೇಡ, ದಯಮಾಡಿ ಸೇಫ್ಟಿ ಪ್ರಿಕಾಷನ್ಗಳನ್ನ ತಪ್ಪದೆ ಅನುಸರಿಸಿ ಅಂತ ಹೇಳ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗೆ ನೀವು ಪಶುವೈದ್ಯಕೀಯ ಡಾಕ್ಟರ್ಗಳನ್ನು ಸಂಪರ್ಕಿಸಿ ಇನ್ನೂ ಹೆಚ್ಚಿನ ಸಲಹೆಗಳನ್ನು ಪಡೆದುಕೊಂಡು ನಿಮ್ಮ ಶೆಡ್ನ, ನಿಮ್ಮ ಮತ್ತು ಉದ್ಯಮನ ಸುರಕ್ಷಿತವಾಗಿ ಇರುವಂತೆ ನೋಡಿಕೊಳ್ಳಿ, ಆಯಿತಾ? ಬಾಸು ಒಂದು ವಿಡಿಯೋನ ಮುಗಿಸೋ ಸಮಯ. ಈ ಒಂದು ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಮತ್ತೊಂದು ಹೊಸದಾದ ವಿಷಯಗಳೊಂದಿಗೆ ಹೊಚ್ಚ ಹೊಸ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ.